Kalburgi ಗ್ರಾಮೀಣ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ರಾಷ್ಟ್ರೀಯ ಹೆದ್ದಾರಿಯಿಂದ ದಸ್ತಪುರ ಗ್ರಾಮದವರೆಗೂ ರಸ್ತೆ ಸೇತುವೆ ನಿರ್ಮಾಣ ಸುಮಾರು 5 ಕೋಟಿ ಅನುದಾನ ರಸ್ತೆ ಕಾಮಗಾರಿ ಅಡಿಗಲ್ಲು ಸಮಾರಂಭಕ್ಕೆ ಶಾಸಕ ಬಸವರಾಜ್ ಮತ್ತಿಮೋಡ್ರವರು ಚಾಲನೆ ನೀಡಿ ಕಾರ್ಯಕ್ರಮದ ಬಗ್ಗೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಮಲಾಪುರ ತಾಲೂಕಿನ ತಹಸೀಲ್ದಾರ್ ಮೊಹಮ್ಮದ್ ಮೋಶಿನ್ ಅಹಮದ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಶಿವಪ್ರಭು ಪಾಟೀಲ್, ಮಲ್ಲಿಕಾರ್ಜುನ್ ಮರ್ತೂರ್, ರಾಜ್ಕುಮಾರ್ ಕೋಟೆ, ವೈಜನಾಥ್ ಪಂಡರ್ಗಿ, ಶರಣಬಸಪ್ಪ ಹುಡ್ಗಿ, ಅರವಿಂದ್ ಎಡಬ್ಲ್ಯೂ, ಸುನಿಲ್ ವಾಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಮಸ್ತ ನಾಗರಿಕ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮವರೇ ಆದಂಥ ಶಿವಪ್ರಭು ಪಾಟೀಲ್ ಮಾಗಾಂವ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಅವರಿಗೂ ಕೂಡ ನಮ್ಮ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ರಾಜ್ಕುಮಾರ್ ಕೋಟೆ BJP ಮುಖಂಡರು ಹಾಗೂ ನಮ್ಮ ಗ್ರಾಮದವರೇ ಅಂತ ಅನ್ಕೋಬೇಕಾಗ್ತದೆ. ಇವರಿಗೂ ಕೂಡ ನಮ್ಮ ದಸ್ತಾಪುರ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಒಳಕುಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಸ್ತಾನ ಚಿನ್ನ.
ದಸ್ತಾಪುರ ಗ್ರಾಮದ ಮುಖ್ಯ ರಸ್ತೆಯಿಂದ ಗ್ರಾಮದವರೆಗೆ ರಸ್ತೆ ಮತ್ತು ಬ್ರಿಡ್ಜಿನ ಅಡಿಗಲ್ಲು ಸಮಾರಂಭದ ಮುಖ್ಯ ಅತಿಥಿಗಳಾಗಮಿಸ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಶ್ರೀ ಬಸವರಾಜ್ ಮತ್ತಿಮೋಡ್ ಅವರೇ, ನಮ್ಮ ಸಮಾಜದ ಮುಖಂಡರು, ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಪ್ರಭು ಪಾಟೀಲ್ ಅವರೇ, ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಗುರುನಾಥಣ್ಣವರೇ, ನನ್ನನ್ನು ಜನತಾ ಬಜಾರಿಗೆ ನಿರ್ದೇಶಕರಾಗಿ ಕಳಿಸಲು ಕಾರಣೀಭೂತರಾಗಿರ್ತಕ್ಕಂಥ
ಎಲ್ಲರೂ ಪಕ್ಷದ ಮುಖಂಡರು ಮತ್ತು ಗ್ರಾಮದ ಎಲ್ಲ ಹಿರಿಯರು ಮುಂಭಾಗದಲ್ಲಿ ಆಸೀನರಾಗಿದ್ದಾರೆ. ಪರೋರಿಗೆ ಬಂದು ಜಾಗ ಕೊಡ್ಬೇಕಲ್ಲ ಅಂತ ಹೇಳಿ ಮುಂಭಾಗದಲ್ಲಿ ಕುಂತಿದ್ದಾರೆ. ಮತ್ತು ಎಲ್ಲ ನನ್ನ ಪತ್ರಕರ್ತ ಬಂಧುಗಳೇ, ಇವತ್ತು ನನ್ನ ಅನ್ಸಮಟ್ಟಿಗೆ ಇರೋ ಒಂದು 2 ತಿಂಗಳ ಹಿಂದೆ ಆಗಿರ್ಬೋದು ಇಲ್ಲಿ ಊರಿಗೆ ಬಂದು ಹೋಗಿ. 2 ತಿಂಗಳು ಅಲ್ಲಿ ಗೌಡ್ರಿಂದ ಏನಾಯ್ತು, 2 ತಿಂಗಳ ಹಿಂದೆ ಬಂದಿದ್ದೆ. ಗುಡಿದ ಇಲ್ಲೇ ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮದಾಗ ಬಂದು ಇಲ್ಲೇ ಪ್ರಸಾದ ವ್ಯವಸ್ಥೆ ಮಾಡಿ ಹೋಗ್ತಾ ಇದ್ದೆ. ಒಂದು ಮಾತು ಹೇಳಿ ಹೋಗಿದ್ದೆ ನನ್ನ ಗ್ರಾಮಸ್ಥರಿಗೆ ಎಲ್ಲರೂ ಹಿರಿಯರಿಗೆ, ಮುಂದಿನ ಸಲ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಬರ್ತೀನಿ, ಅಂತ ನಿಮ್ಮ ಊರಿಗೆ ಬರಲ್ಲ ಅಂತಕ್ಕಂಥದ್ದು ಕೂಡ ಇದೇ ದೇವಸ್ಥಾನ ಆವರಣದಲ್ಲಿ ನಾನು ಹೇಳಿ ಹೋಗಿದ್ದೆ.
ಅನೇಕ ಬಾರಿ ಮಳಿ ಜಾಸ್ತಿ ಆದಾಗ ನಾನು ಶಾಸಕರಾಗಿ ಮೇಲೆ 2-3 ಸರ್ತಿ ನಾನು ನೋಡಿದೆ. ಮಳಿ ಬರ್ತದ, ಬ್ರಿಡ್ಜ್ ಪೂರ ಬಂದಾಗಿ ಬಿಡ್ತದ, ಜನರು ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಜನ ಆಗ್ತಾರ, ಸ್ಕೂಲಿಗೆ ಹೋಗ್ಲಿಕ್ಕ ಬರ್ಲಿಕ್ಕೆಲ್ಲ ಭಾಳ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು. ಆದ್ರೆ ಚುನಾವಣೆ ಸಂದರ್ಭ ಬಂದ ಮೇಲೆ ಓಟ್ ಎಸ್ ಬಿದ್ದಾವ ಅಂತ ನಾನು ನೋಡಿರ್ಲಿಲ್ಲ, ಗ್ರಾಮ ದೊಡ್ಡದ ಸಣ್ಣದಂತ ನೋಡಿರ್ಲಿಲ್ಲ. ಜನರಿಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಜನರಿಗೆ ಕೆಲಸ ಮಾಡ್ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ನಂದು. ಇವತ್ತಿನ ದಿನ ನಾನು 5 ಕೋಟಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ 2 ಕೋಟಿ ರೂಪಾಯಿ ಬ್ರಿಡ್ಜ್ಗೋಸ್ಕರ ಮತ್ತು 3 ಕೋಟಿ ರಸ್ತೆಗೋಸ್ಕರ ಇವತ್ತು 5 ಕೋಟಿ ಕೊಡ್ತಕ್ಕಂಥ ಕೆಲಸ ಇವತ್ತು ದಸ್ತಾಪುರ ಗ್ರಾಮಕ್ಕೆ ನಾನು ಮಾಡಿದ್ದೇನೆ. ಇವತ್ತು ಎಲ್ಲ ಗ್ರಾಮದ ಮುಖಂಡರು ಹಿರಿಯರು ಇವತ್ತು ಇಲ್ಲಿ ಇದ್ದಿದ್ದೀರಿ ತಾವೆಲ್ಲರೂ. 2018 ಚುನಾವಣೆ ಮತ್ತು 23 ಚುನಾವಣೆ, ಎರಡು ಚುನಾವಣೆಯಲ್ಲಿ ಕೂಡ ಹೆಚ್ಚಿನ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸನ ದಸ್ತಾಪುರ ಗ್ರಾಮದವ್ರು ತಾವು ಮಾಡಿದ್ರಿ. ಆ ಎಷ್ಟೇ ಲೀಡ್ ಇಲ್ಲ, ಲೀಡ್ ಕೊಡ್ತಕ್ಕಂಥ ಕೆಲಸ ತಾವು ಮಾಡಿದಿರಿ. ಇವತ್ತು ಅನೇಕ ಕೆಲಸಗಳು ನಾನು ಮಾಡಿರ್ಬೋದು, ದಸ್ತಾಪುರ ಕಡಿಮೆ ಆಗಿರ್ಬೋದು. ಆದರೆ ಸ್ಕೂಲ್ ಬಿಲ್ಡಿಂಗ್ ಆಗಿರ್ಬೋದು, ಶೌಚಾಲಯ ಕೂಡ 20 ಲಕ್ಷ ಶೌಚಾಲಯ ಕೂಡ ನಮ್ಮ ಮನೆ ನಮ್ಮ ಮಿಸ್ಸಸ್ ಹೇಳಿದರು, ನೀವು ಚುನಾವಣೆ ಸಂದರ್ಭದಲ್ಲಿ ಬಂದಿಲ್ಲ, ಎಲ್ಲ ಕಿರಣ್ ಅವ್ರು ಕೂಡ ನಾವೆಲ್ಲ ತಿರುಗಾಡಿದೆವು, ಭಾಳಷ್ಟು ಗ್ರಾಮದವ್ರು ಕೂಡ ನಮಗೆಲ್ಲ ಹೆಣ್ಮಕ್ಳು ಹೇಳಿದಾರ ನಮಗೆ ಬೇಕು ಅಂತ. ಇವತ್ತು ದಸ್ತಾಪುರ ಹೋಗ್ತೀನಿ ಹೇಳಿ ಮೊದಲೇ ನೆನಪು ಮಾಡಿದ ಅದೇ ಈ ರೋಡಿಂಗ್ ಗಿಡಿಂಗ್ ಏನೂ ನೆನಪು ಮಾಡಿಲ್ಲ ಅವ್ರು. ಅದಕ್ಕೆ ನಾನು ಹೇಳಿದೆ 20 ಲಕ್ಷ ನಾನು ಆಲ್ರೆಡಿ ಕೊಟ್ಟಿದ್ದೀನಿ, ಕೆಲಸ ಕೂಡ ಪ್ರಾರಂಭ, ಶೌಚಾಲಯಕ್ಕೋಸ್ಕರ ಕೊಟ್ಟಿದ್ದೀನಿ, ಕೆಲಸ ಕೂಡ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು. ಆದರೆ ಇವತ್ತು ಈ ಅವಧಿಯಲ್ಲಿ, ಹಿಂದಿನ ಅವಧಿಯಲ್ಲಿ ಸರ್ಕಾರ ನಮ್ದಿತ್ತು, ಆದರೆ 1.5 ವರ್ಷ ಕೋವಿಡ್, 1.5 ವರ್ಷ ಸರ್ಕಾರ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇಡೀ ಗ್ರಾಮೀಣ ಮತಕ್ಷೇತ್ರದಲ್ಲಿ 1600 ಕೋಟಿಗಳ ಅನುದಾನ ತಂದು ಇಡೀ ಕ್ಷೇತ್ರ ತುಂಬ ಕೆಲಸ ಮಾಡಿ ತಾವೆಲ್ಲರೂ ಕೂಡ ನೋಡಿದ್ರಿ.